afzalpur ತಾಲೂಕಿನ ಗೌರಿ(ಬಿ) ಗ್ರಾಮ ದೇವರಾದ ಪವಾಡ ಪುರುಷ ಹುಚ್ಚಲಿಂಗೇಶ್ವರ ಜಾತ್ರೆಯು ಅದ್ದೂರಿಯಾಗಿ ನಡೆಯಲಿದೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿಯ ಸದಸ್ಯರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿದರು. ಈ ಭಾಗದ ಅತ್ಯದ್ಭುತ ಪವಾಡ ಪುರುಷರಲ್ಲಿ ಒಬ್ಬರಾದ ಹುಚ್ಚಲಿಂಗೇಶ್ವರರು ಗ್ರಾಮದಲ್ಲಿ ವಾಸ ಮಾಡುವ ಜನರೊಟ್ಟಿಗೆ ಇದ್ದು ಹಲವಾರು ಪವಾಡಗಳನ್ನು ಜನರ ಕಣ್ಣ ಮುಂದೆ ಮಾಡಿರುವ ನಿದರ್ಶನಗಳು ಇವೆ. ಹೀಗೆ ಹತ್ತು ಹಲವು ಪವಾಡಗಳನ್ನು ಮಾಡಿರುವ ಹುಚ್ಚಲಿಂಗೇಶ್ವರ ಜಾತ್ರೆಗೆ ಲಕ್ಷಾಂತರ ಜನರು ಆಗಮಿಸುತ್ತಾರೆ, ದೇವರ ದರ್ಶನ ಪಡೆದು ಪಾವನರಾಗುತ್ತಾರೆಂದು ಹೇಳಿದರು. ಈ ವರ್ಷ ಅಣ್ಣನ ಕಣ್ಣೀರು ಅರ್ಥಾತ್ ಸತಿ ಸುನಂದ ಎನ್ನುವ ನಾಟಕವು ಜಾತ್ರೆಯಲ್ಲಿ ಪ್ರದರ್ಶನಗೊಳ್ಳಲಿದೆ ಎಂದರು. ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಪವಾಡ ಪುರುಷನ ದರ್ಶನಕ್ಕೆ ಪಾತ್ರರಾಗಲು ಕೋರಿದರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಭಂಡಾರಿಗಳಾದ ಶರಣಪ್ಪ ವಟಾರ್, ಶರಣಪ್ಪ ಮೈದರ್ಗಿ, ಭೀಮರಾಯ್ ಗೌರ, ರವಿ ಸಿಂಗೆ, ಮಲ್ಲಿಕಾರ್ಜುನ್ ದೊಡ್ಡಮನಿ, ದೇವಸ್ಥಾನ ಆಡಳಿತ ಮಂಡಳಿ ಅಧ್ಯಕ್ಷರಾದ ಚಂದ್ರಶೇಖರ್ ವಟಾರ್, ಶಿವರಾಯ್ ವಟಾರ್, ಸಿದ್ದಪ್ಪ ಅಂಗಡಿ, ಪ್ರಕಾಶ್ ದೊಡ್ಡಮನಿ, ಭೀಮರಾವ್ ಗೌರ, ರವಿ ಸಿಂಗೆ, ಲಕ್ಷ್ಮಣ್ ಸಿಂಗೆ, ಮಲ್ಲು ಕಟ್ಟಿಮನಿ, ಜೈಭೀಮ್ ಅಂಗಡಿ, ಯಮನಪ್ಪ ವಿಠಲ್ ಜೈಭೀಮ್, ರೇವಣಸಿದ್ದಪ್ಪ ಖಾಜಪ್ಪ ದೊಡ್ಡಮನಿ, ಶಿವಾನಂದ್ ಗೌರ, ಮಲ್ಲೇಶ್ ಮಾಸ್ತರ್, ಪ್ರವೀಣ್, ಮಂಜುನಾಥ್, ಸುಭಾಷ್ ಹೌಶೆಟ್ಟಿ, ಸಿದ್ದು ಸಿಂಗೆ, ಬಸವರಾಜ್ ಆಲ್ಮೇಲ್ಕರ್, ಶಿವಶರಣಪ್ಪ ಹುಚ್ಚಪ್ಪ ಬಳೂರ್ಗಿ, ಮಲ್ಲಿಕಾರ್ಜುನ್, ಶ್ರೀಶೈಲ್ ಅಂಗಡಿ, ಹುಚ್ಚಪ್ಪ ಬಿದರೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಸುಮಾರು ವರ್ಷಗಳಿಂದ ಇದೇ ಇವ ಇದೇ ಒಂದು ಈ ಈ ಜಾತ್ರೆಗೆ ನಾಟಕ ಮಾಡಿದ್ದಲ್ಲ, ಸುಮಾರು ವರ್ಷಗಳಿಂದ ನಾಟಕಗಳನ್ನ ಪ್ರತಿ ವರ್ಷವೂ ಜ- ಜರುಗುತ್ತಾ ಬಂದಿದ್ದೇವೆ. ಈ ವರ್ಷವಾದರೂ ಕೂಡ ಅಣ್ಣನ ಕಣ್ಣೀರು ಅರ್ಥಾರ್ಥ ಸತಿ ಸುನಂದ ಎಂಬ ಸುಂದರ ಸಾಮಾಜಿಕ ನಾಟಕವೂ ಕೂಡ ಸರಿಯಾಗಿ ಹತ್ತು ಮೂವತ್ತು ಗಂಟೆಗೆ ಬಹಳ ವಿಜೃಂಭಣೆಯಿಂದ, ನುರಿತ ಕಲಾವಿದರಿಂದ, ಹಾಸ್ಯಭರಿತ ಕಲಾವಿದರಿಂದ ಮತ್ತು ಸಾಮಾಜಿಕ ಕಾರ್ಯ ಕಾರ್ಯಗಳನ್ನು, ಸಾಮಾಜಿಕ ಒಂದು ವ್ಯವಸ್ಥೆಯನ್ನ ಕುರಿತು ಮಾಡಿರ್ತಕ್ಕಂಥ ನಾಟಕ. ಈ ನಾಟಕ ಕೂಡ ಕೂಡ ಇದೇ ಗ್ರಾಮದ ಯುವಕರು ಮಾಡಿರ್ತಕ್ಕಂಥ ನಾಟಕ ಆಗಿದೆ. ಆದ ಕಾರಣ ಎಲ್ಲಾ ಭಕ್ತಾದಿಗಳು, ಎಲ್ಲಾ ನಾಡಿನ ಭಕ್ತಾದಿಗಳು ಕೂಡ ಶ್ರೀ ಹುಚ್ಚಲಿಂಗೇಶ್ವರರ ಒಂದು ಜಾತ್ರೆಗೆ ಬಂದು ಈ ಜಾತ್ರೆಯನ್ನ ವಿಜೃಂಭಣೆಯಿಂದ ನಡೆಸಿಕೊಳ್ಳಲಿಕ್ಕೆ ತಾವೆಲ್ಲರೂ ಅನುಕೂಲ ಮಾಡಿಕೊಡುವಿರೆಂದು ತಮ್ಮಲ್ಲಿ ಈ ಜಾತ್ರಾ ಒಂದು ವಿಷಯವನ್ನ ನಾವು ವಿಚಾರವಾಗಿ ಪ್ರಸ್ತಾಪಿಸುತ್ತೇವೆ.
ಬರಬೇಕೆಂದು ನಮ್ಮ ವಿನಂತಿ. ಚಂದ್ರಶೇಖರ್ ಸಿದ್ದಪ್ಪ ವಟಾರ್.
ಪವಾಡ ಪುರುಷ ಶ್ರೀ ಹುಚ್ಚಲಿಂಗೇಶ್ವರರ ಒಂದು ಕಮಿಟಿ ವತಿಯಿಂದ ಮತ್ತು ಎರಡು ತಾರೀಕ ಬುಧವಾರರಂದು ಶ್ರೀ ಶಟಸ್ಥಲ ಬ್ರಹ್ಮ ಚನ್ನಮಲ್ಲ ಶಿವಯೋಗಿ ಶಿವಾಚಾರ್ಯರು ತೆರಿನಮಠ ಬಡದಾಳವರು ಈ ನಮ್ಮ ಅಗ್ನಿ ಫೋಟೋ ಕಾರ್ಯಕ್ರಮಕ್ಕೆ ಅವರು ಕೂಡ ಬರ್ತಾ ಇದ್ದಾರೆ. ಮತ್ತು ನಮ್ಮೂರಿನ ಕೈಲಾಸಲಿಂಗ ಶಿವಾಚಾರ್ಯರು ಕೂಡ ಈ ಅಗ್ನಿ ಫೋಟೋ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಭಕ್ತಾದಿಗಳು ತಾವೆಲ್ಲ ಶ್ರೀ ಹುಚ್ಚಲಿಂಗೇಶ್ವರರ ಜಾತ್ರೆ ಕಾರ್ಯಕ್ರಮಕ್ಕೆ ಆಗಮಿಸಿ ತಾವು ಈ ಜಾತ್ರೆಯನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಅದರಂತೆ ಮೂರು ತಾರೀಕ ಗುರುವಾರದಂದು ಶ್ರೀ ಹುಚ್ಚಲಿಂಗೇಶ್ವರರ ಮತ್ತು ಡ್ರಾಮಾ ಪ್ರೊಡಕ್ಷನ್ ಅವರ ಅಣ್ಣನ ಕಣ್ಣೀರು ಅರ್ಥ ಅರ್ಥ ಸತಿ ಸುನಂದ ಎಂಬ ಸುಂದರ ಸಾಮಾಜಿಕ ನಾಟಕ ಇರುತ್ತದೆ. ಆ ನಾಟಕಕ್ಕೆ ತಾವೆಲ್ಲ ಆಗಮಿಸಿ ನಾಟಕದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕಾಗಿ ತಮ್ಮ ತಮ್ಮಲ್ಲಿ ಕೇಳ್ಕೊಳ್ತೇವೆ. ನನ್ನ ಹೆಸರು ರವಿಕುಮಾರ್ ಸಿಂಗಿ.
ಎಲ್ಲ ಭಕ್ತರು ಈ ನಮ್ಮ ಗೌರ್ಬಿ ಹುಚ್ಚಲಿಂಗೇಶ್ವರ ಜಾತ್ರೆಗೆ ಎಲ್ಲರೂ ದ ಬಂದು ದರ್ಶನ ತಗೊಂಡು ಹೋಗ್ಬೇಕಂತ ನನ್ನ ಅನಂತ ವಂದನೆಗಳು. ಶರಣಪ್ಪ ಬಸಣ್ಣ ವಟಾರ.
ಪವಾಡ ಪುರುಷ ಶ್ರೀ ಜಗದ್ಗುರು ಹುಚ್ಚಲಿಂಗೇಶ್ವರ ಜಾತ್ರಾ ಕಾರ್ಯಕ್ರಮ ನಿಮಿತ್ತವಾಗಿ ಈ ನಮ್ಮೂರಿನ ಮಹಾನ್ ಗಣ್ಯ ವ್ಯಕ್ತಿಗಳು ಹಾಗೂ ನಮ್ಮ ಓಣಿಯ ಎಲ್ಲ ಗುರು ಹಿರಿಯರುಗಳು, ಪರಸ್ಥಳದಿಂದ ಬಂದಂಥ ಎಲ್ಲ ಭಕ್ತಾದಿಗಳು ಈ ಜಾತ್ರೆಯನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಈ ಕಮಿಟಿ ವತಿಯಿಂದ ಕೇಳ್ಕೊತಾ ಇದ್ದೇವೆ.